ಹಾಯ್.
ಅವಳೆಲ್ಲೋ ನೋಡ್ತಾ ಇದ್ದಾಳೆ.
ಅಮ್ಮನ್ ನೋಡ್ತಿರೋದು ಆ್ಯಕ್ಚುಲಿ. ಆಂಟಿಗೆ ತೋರಿಸ್ತೀನಿ ಇದನ್ನ, ವಿಡಿಯೋನ ಆಂಟಿಗೆ ತೋರಿಸ್ತೀನಿ. ಅವ್ರ ಆಂಟಿ ತುಂಬ ಇಷ್ಟಪಡ್ತಾಳೆ, ಅವಳ ಹತ್ರ ಹೋಗೋದೇ ಇಲ್ಲ. ಅಮ್ಮ ಅಮ್ಮ ಬೇಕೇನೆ ಏನಾದರೂ ಹೋಗೋಣವಾ? ಹಾ, ಹಣ ಇಲ್ಲ, ಈಗ ಸಿಟ್ಟು ಇಲ್ಲ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಅಲ್ಲೆಲ್ಲ ಮುಗೀತು, ಮ್ಯಾಂಗೋ ಮೀಲ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನೂ ಒಂದು ಮೀಲ್ಸ್ ಇದೆ ಇವತ್ತಿನ ವೀಡಿಯೋದಲ್ಲಿ. ಎಲ್ಲೆಲ್ಲಿ ಹೋಗಿದ್ವಿ, ಏನು Mantri Mall ಹೋಗಿದ್ವಿ, ಆಮೇಲೆ ಬೇರೆ ಕಡೆ ಏನು ಊಟಕ್ಕೆ ಹೋಗಿದ್ವಿ, ಬರ್ಡೇ ಪಾರ್ಟಿ ಇತ್ತು, ಸೊ ಆ ಊಟಕ್ಕೂ ಕೂಡ ಹೋಗಿದ್ವಿ. ಅದನ್ನೆಲ್ಲ ಶೇರ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ತುಂಬ ಚೆನ್ನಾಗಿದೆ ವಿಡಿಯೋ. ಇವರು ಕೂಡ ನಮಗಿಂತ ಹಿಂದೆನೋ ಮುಂದೆನೋ ಹಳ್ಳಿ ಮನೆ ಊಟ, ಅದೇ ಮ್ಯಾಂಗೋ ಊಟ ಮಾಡೋಕ್ಕೆ ಹೋಗಿದ್ವಲ್ವ, ಮ್ಯಾಂಗೋ ಮಿಲ್ಸು, ಅಲ್ಲಿದ್ದರು. ಬಟ್ ನಾನು ಅವ್ರನ್ನ ಐಡೆಂಟಿಫೈ ಮಾಡಿರಲಿಲ್ಲ. ಬಟ್ ಈ ಶರ್ಟ್ ಮತ್ತು ಡ್ರೆಸ್ನ ನೋಡಿದ್ದೆ. ಅವ್ರನ್ನ ಬರ್ತಾ ಇದ್ವಾ, ಅವಳು ಅವ್ರನ್ನ ಮಾತಾಡ್ಸ್ತಾ ಇದ್ಲು. ಸೊ ಅದಕ್ಕೆ ಅವರು ಕೂಡ ಮಾತಾಡ್ತಿದ್ದಾರೆ. ಅವ್ರ ಜೊತೆ ಹೋಗ್ತಾ ಇದ್ದಾಳೆ ಸುಮ್ಮನೆ. ನೋಡಿ ಏನೆಲ್ಲ ಆಗುತ್ತೆ ಮಕ್ಕಳಿಗೆ. ಬೇರೆಯವ್ರು ಏನಾದರೂ ಒಬ್ಬೊಬ್ಬರು ಅಟ್ರಾಕ್ಟ್ ಆಗಿಬಿಟ್ರೆ ಹಾಗೇನೆ ಹೋಗೋದು ಮಾಡೋದೆಲ್ಲ ಮಾಡ್ತಾರೆ. ಅವ್ರ ಆಂಟಿ ಕೋಪ ಬರುತ್ತೆ ಈ ವಿಡಿಯೋ ನೋಡಿದ ತಕ್ಷಣ ಅನಿಸುತ್ತೆ. ಸೊ ನೋಡಿ ಹೇಗೆ ರಿಯಾಕ್ಟ್ ಮಾಡ್ತಾರೆ.
ಆಂಟಿಗೆ ತೋರಿಸ್ತೀನಿ ಇದನ್ನ, ವಿಡಿಯೋನ ಆಂಟಿಗೆ ತೋರಿಸ್ತೀನಿ. ಅವ್ರ ಆಂಟಿ ತುಂಬ ಇಷ್ಟಪಡ್ತಾಳೆ, ಅವಳ ಹತ್ರ ಹೋಗೋದೇ ಇಲ್ಲ. ಅಮ್ಮ ಬಾ ಬಾ.
ಹೀಗೆ ಬಂದಿದ್ವಲ್ಲ, Mantri Mall ಕೂಡ ನೋಡ್ಕೊಂಡು ಹೋಗೋಣ. ಅವ್ನು ರೇವಂತ್ ನೋಡಿದಾನೆ ಇಲ್ವಾ ನನಗೆ ಗೊತ್ತಿಲ್ಲ, ಬಟ್ ಹಾಗೆ ಒಳಗಡೆಯಿಂದನೇ ಮೆಟ್ರೋ ಕನೆಕ್ಟ್ ಇದೆ. ಸೊ ಅಲ್ಲಿ ಹೋಗೋಣ ಅಂತೇಳಿ ಅಲ್ಲಿ ಹೋಗ್ತಾ ಇದೀವಿ. ಏನಾದರೂ ಇದ್ದರೆ ನೋಡ್ಕೊಂಡು ಹೋಗೋಣ ಮಾಡೋಣ ಅಂಥೇಳಿ ಹೆಂಗಿದ್ರು ಬಂದಿರ್ತೀವಿ. ಹೋದಾಗ ಅಲ್ಲಿ ಗೊತ್ತಿರೋ ಜಾಗಕ್ಕೆ ಹೋದರೆ ಖುಷಿ ಆಗುತ್ತಲ್ವ. ಸೊ ಅವನಿಗೂ ಕೂಡ ಏನಾದರೂ ಇದಾಗುತ್ತೆ, ಸ್ವಲ್ಪ ಊಟ ಕೂಡ ಡೈಜೆಸ್ಟ್ ಆಗುತ್ತೆ ಅನ್ನೋದು ಇದು. ಇಲ್ಲ ಡೈರೆಕ್ಟ್ ಹೋಗ್ಬಿಟ್ರೆ ಮನೇಲಿ ಮಲ್ಕೊಂಬಿಡ್ತೀವಿ, ಕ್ಯಾಬೆಲ್ಲ ಬುಕ್ ಮಾಡಿಕೊಂಡು ಆ ಥರ ಅಂತ ಹೇಳಿ ಮಾಲ್ಗೆ ಹೋಗ್ತಾ ಇದೀವಿ. ಅವ್ನು ಇಲ್ಲ ಇಲ್ಲ ಅಂತ ಆಟ ನೋಡಿ ಒಂದು.
ಇಲ್ಲೂ ಎಲ್ಲ ಇರುತ್ತೆ ರೇವಂತ್, ಇಲ್ಲೂ ಎಲ್ಲ ಇರುತ್ತೆ. ಕನ್ಸ್ಟ್ರಕ್ಷನ್ ನಡೀತಿದ್ಯಾ?
ಮೇಡಮ್ ಬೇಕಂತೆ.
ಹಾಂ,
ನಾನು ಕೇಳಿದ್ ಕೊಡ್ಬೇಕು.
ನಾನು ಒಡ್ಡಾಡಿದ್ದೀನಲ್ಲ, ಈಗೇನಾರು ಕ್ಯಾನ್ಸಲ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಪ್ರಾಮಿಸ್ ಇದೆ. ಹಾಂ, ಮೇಲೆ ಹೋಗಬೇಕು, ಬಟ್ ಇದಕ್ಕೆ ಮೇಲೆ ಹೋಗೋಣ ಅಲ್ಲ ಬಾ.
ನನಗಂತೂ ಈ ಬಟ್ ಬೇಬಿ ಸೀಟ್ ತೊಗೊಂಡ್ಬೇಕ್ಲಿಂದಂತೂ ಅಷ್ಟು ಹ್ಯಾಂಡ್ ಪೇಯ್ನ್ ಆಗಲಿ, ಅವಳನ್ನ ಎತ್ಕೊಂಡು ಹೋಗ್ತಿದ್ದೀನಿ ಅನ್ನೋ ಫೀಲಿಂಗೇ ಬರಲ್ಲ. Because ಅದು ಕಂಫರ್ಟಬಲಾಗಿ ಸೊಂಟದಲ್ಲಿ ಅವಳು ಕುತ್ಕೊಂಡ್ಬಿಡ್ತಾಳೆ. ನಿಮಗೂ ಏನಾದರೂ ಬೇಕು ಇದು ಐಟಮ್ಸು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಪ್ರಾಡಕ್ಟ್ನ ಅವ್ರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ವಿಸಿಟ್ ಮಾಡಿ. ಆ್ಯಂಡ್ ನನ್ನ ಕೂಪನ್ ಕೋಡ್ನ KAVYA15 ನೀವು ಇದು ಮಾಡಿದ್ರೆ 15% ಡಿಸ್ಕೌಂಟ್ ಕೂಡ ಕೊಡ್ತಾರೆ ಅವರು. ಹೋಗಿ ಚೆಕ್ಔಟ್ ಮಾಡಿ, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ನನಗಂತೂ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. Because ಒಬ್ಬೊಬ್ಬರೇ ಹ್ಯಾಂಡ್ಲ್ ಮಾಡೋದಕ್ಕೆ ಕೈ ಆ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡಬೇಕು, ಇಲ್ಲ ಈ ಕಡೆಯಿಂದ ಆ ಕಡೆ ಶಿಫ್ಟ್ ಮಾಡಬೇಕು, ಆ ಥರ ಆಗುತ್ತೆ. ನೀವು ಇದಕ್ಕೆ ಫ್ರಂಟ್ ಸೈಡು ಕೂಡ ನೀವು ಇದು ಮಾಡ್ಕೋಬೋದು, ರೈಟು ಲೆಫ್ಟು ಕೂಡ ಮಾಡ್ಕೋಬೋದು. ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾವೇನಾದರೂ ಯೂಸ್ ಮಾಡಿದ್ಮೇಲೆ ಅಲ್ವಾ ನಿಮ್ಗೆ ರಿವ್ಯೂ ಕೊಡೋಕ್ಕಾಗೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಪರ್ಚೇಸ್ ಮಾಡೋದಿದ್ರೆ ಯೂಸ್ ಮಾಡಿ.
ಅಲ್ಲಿರುತ್ತೆ ನೋಡಪ್ಪ, ಅವ್ರು ಕೇಳೋದ್ಕಿಂತನೂ ಅಲ್ಲಿ ಸೈಜೆಲ್ಲ ಮೆಜರ್ ಮಾಡಿರ್ತಾರೆ. ಅಲ್ಲಿ ಮುಂದೆನೂ ಇರುತ್ತೆ. ನಿಮ್ಗೆ ಯಾವ ಥರ ಬೇಕು? ಫಾರ್ಮಲ್ಸ್ ಥರ ಬೇಕಾ ಏನು?
ಈ ನನ್ನ ಮಗಂಗೆ ಹೆಂಗೆ ಗೊತ್ತಾ, ಸ್ಟ್ರೆಚ್ ಪ್ಯಾಂಟ್ ಆಗೋದು ಆ ಥರದ್ದು ಇದೆ ಇರಬಾರ್ದು, ಫುಲ್ಲು ಸ್ಲಿಮ್ ಫಿಟ್ ಥರ ಇರಬೇಕು. ನಾನು ಅದಕ್ಕೆ ಹೇಳ್ತೀನಿ ಅವನಿಗೆ, ಲೇಡೀಸ್ ಥರ ಕಲರ್ ಕಲರ್ ಲೆಗ್ಗಿನ್ಸ್ ಎಲ್ಲ ಸಿಕ್ಬಿಡುತ್ತೆ, ತಗೊಳ್ಳೋ ತಗೊಳ್ಳೋ ಅಂತೇಳಿ. ಏನು ಗೊತ್ತಾ, ಏನಾದ್ರು ಕೂತ್ಕೊಂಡ್ರೆ ಓಪನ್ ಆಗುತ್ತೆ ಸ್ಟಿಚ್ಚು, ಆ ಥರ ಎಲ್ಲ ಏನೂ ಇಲ್ಲ ಅವನಿಗೆ. ಬರೀ ಟೈಟ್ ಪ್ಯಾಂಟ್ ಬೇಕು, ಟೈಟ್ ಪ್ಯಾಂಟ್ ಬೇಕು. ಎಲ್ಲೋದ್ರೂ ಎಲ್ಲ ಸ್ವಲ್ಪ ಅವನಿಗೆ ಕರೆಕ್ಟಾಗಿ ಹೊಲಿಸ್ಬೇಕಂದ್ರೆ ಸ್ಟಿಚ್ ಮಾಡಿಸ್ಬೇಕು. ಸ್ಟಿಚ್ ಮಾಡಿಸ್ಕೊಳ್ಳೋದಂದರೆ ಓ ಲೈಟಾಗಿ ಮಾಡ್ತಾರೆ, ಅದು ಮಾಡ್ತಾರೆ, ನನಗೆ ಪ್ರೆಸೆಂಟ್ ಬೇಕಿರುತ್ತೆ, ನನಗೆ ಬೇಕು ಅಂತ ಅವನು. ಸರಿ ನಿನ್ನಿಷ್ಟ ನೋಡ್ಕೊಳ್ಳಪ್ಪ, ನೋಡ್ಕೊಳ್ಳೋದಕ್ಕೆ ಏನಕ್ಕೆ ಬೇಡ ಅಂತ ಹೇಳಿ ನೋಡ್ಕೊಳ್ಳೋಕೆ ಹೇಳ್ದೆ. ಅವನಿಗೆ ನೋಡಿದ್ಮೇಲೆ ಗೊತ್ತಾಗುತ್ತೆ ಇದು ಚೆನ್ನಾಗಿದೆ ಅಂತ ತೊಗೊಂಬಂದ. ಆಮೇಲೆ ಬೇಡ ಅಂತ ಯಾಕೋ ಅವನೇ ಬಿಟ್ಟ. ಸರಿ ಅವ್ನು ಎಷ್ಟೊತ್ತಿಗಾದರೂ ಬರಲಿ, ನನಗೆ ಅಲ್ಲಿ ನಿಂತು ನಿಂತು ಬೇಜಾರಾಯಿತು. ಸರಿ ಅಂತ ಹೇಳ್ಬಿಟ್ಟು ನಾನು ಆಚೆ ಹೋಗಿ ಏನಾದರೂ ನೋಡ್ತಿರೋಣ ನಮಗೆ ಬೇಕಾದಂಥದ್ದು. ಒಂದೊಂದು ಕಡೆ ಎಲ್ಲಾದರೂ ಹೋಗ್ತೀವಿ, ಚೆನ್ನಾಗಿರೋದೇನಾದರೂ ಕಾಣಿಸುತ್ತೆ, ತೊಗೋಬೇಕಂತ ಅನಿಸುತ್ತೆ. ನಮಗೆ ಕಂಫರ್ಟಬಲಾಗಿ ನನಗೆ ಬೇಕು ಅನ್ಸಿದ್ದನ್ನು ನಾನು ಎಲ್ಲೇ ಹೋದರೂ ಕೂಡ ಬಿಡಲ್ಲ. ಬೇಡ ಅನ್ಸಿದ್ರೆ ನಾನು ಅದು ಎಷ್ಟೇ ಇದಾಗಿದ್ರೂ ಕೂಡ ತೊಗೊಳ್ಳಲ್ಲ. ಇಲ್ಲ ಎಷ್ಟೇ ಕಾಸ್ಟ್ಲಿ ಆಗಿದ್ರೂ ಕೂಡ ಬೇಕಂತ ಅನ್ಸಿದ್ರೆ ಇಮ್ಮಿಡಿಯೇಟ್ ತೊಗೊಂಡ್ಬಿಡ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ಯಾಂಟಲೂನ್ಸ್ ಇದೆ, ಗ್ರೌಂಡ್ ಫ್ಲೋರಿಂದನೂ ಇದೆ ಆ್ಯಕ್ಚುಲಿ. ಮೆನ್ಸ್ದು ಮತ್ತು ಕಿಡ್ಸ್ದು ಈ ಥರ ಎಲ್ಲ ಇದೆ ಅಂತ ಅನಿಸುತ್ತೆ. ಇಲ್ಲಿ ಬಂದು ಲೇಡೀಸ್ ಇದಿತ್ತು. ಟಾಪ್ಸ್ಗಳಂತೂ ಕೇಳಿದ್ರೆ ನೀವು ಶಾಕ್ ಆಗಿಬಿಡ್ತೀರ. ಇಲ್ಲೆಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ. ಮಾಲ್ ಅಂದಮೇಲೆ ಗೊತ್ತಿರುತ್ತಲ್ವ, ನಿಮಗೇನು ಹೇಳೋ ಅವಶ್ಯಕತೆ ಇರಲ್ಲ. ಸೊ ನನಗೇನಾದರೂ ಹೇಳಿದ್ನಲ್ವ ನಿಮ್ಗೆ ಮುಂಚೆನೇ, ಇಷ್ಟ ಆದರೆ ನಾನು ತೊಗೊಂಡೇ ತೊಗೋತೀನಿ. ಸೊ ಇಲ್ಲಿ ಏನು ಗೊತ್ತಾ, ಸೈಜಸ್ ಸಿಗುತ್ತೆ. Size large, XXL, XXXL, 4XL ಆ ಥರ ಎಲ್ಲ. ನೀವು ನೋಡಿ, ಇದೊಂದು ಟಾಪ್ ಹೆಂಗಿದೆ ಅಂದರೆ 1900 ಅಂತ. ಅದಕ್ಕೆ ಒಳ್ಳೆ ಹಳೇ ಥರ ಕಾಣಿಸುತ್ತೆ, ಬಟ್ ಅವು ಬಟ್ಟೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ರೋಡ್ ಸೈಡಲ್ಲೆಲ್ಲ ಸಿಗೋದಕ್ಕೆ ಅಂದರೆ ಸ್ಟ್ರೀಟ್ ಶಾಪಿಂಗ್ ಮಾಡಿದಾಗ ನಮಗೆ ಲಾರ್ಜ್ ಅಷ್ಟೇ ನಮಗೆ ಸಿಗೋದು. ನಾನು ನೋಡಿದ ಪ್ರಕಾರ ಸ್ಮಾಲು, ಮೀಡಿಯಮ್ಮು, ಲಾರ್ಜು ಸಿಕ್ಕಿದ್ರೆ ಅಬ್ಬಬ್ಬ ಅಂದರೆ XL ಸಿಕ್ಬಿಡುತ್ತೆ. ನಾನು ಜಯನಗರ ಆಗಲಿ ಮಲ್ಲೇಶ್ವರಮಲ್ಲಾಗಲಿ ಎಲ್ಲ ನೋಡಿರೋ ಕಡೆ. ಬಟ್ ಈ ಥರ ಪ್ಯಾಂಟಲೂನ್ಸ್ ಅಥವಾ ಲೈಫ್ ಸ್ಟೈಲಲ್ಲೆಲ್ಲ ಹೋದಾಗ ಒಂದೊಂದು ಸರಿ ಸೈಜಸ್ ಸಿಕ್ಬಿಡುತ್ತೆ. ಅದಕ್ಕೊಂದು ಖುಷಿ ಆಗುತ್ತೆ, ಕಾಸ್ಟ್ಲಿ ಕೊಟ್ರೂ ಕೂಡ ಒಂದೊಂದು ಸರಿ ವರ್ತ್ ಅನಿಸುತ್ತೆ. ಬಟ್ಟೆಗಳು ಕೂಡ ತುಂಬ ಟೈಮ್ ಬರುತ್ತೆ. ಇವುಗಳಂಗೆ ಮೀನ್ ಸ್ಟ್ರೀಟ್ ಶಾಪಿಂಗಲ್ಲಿ ಸ್ವಲ್ಪ ತೊಗೊಂಡಾಗ ಏನಾಗುತ್ತೆ, ಒಂದೊಂದು ಸರಿ ಬೇಗ ಹಾಳಾಗುತ್ತೆ, ಕಲರ್ ಫೇಡ್ ಆಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಸೊ ಇವುಗಳು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಒಂದೊಂದು ಇದರಲ್ಲೂ ಕೂಡ ಕಾಸ್ಟ್ಲಿ ಕೊಟ್ಟು ತೊಗೊಂಡು ಬ್ರ್ಯಾಂಡೆಡ್ ಅಂತ ತೊಗೊಂಡ್ರು ಕೂಡ ಒಂದೊಂದು ಸರಿ ಹಾಳಾಗ್ಬಿಡತ್ತೆ. ಸರಿ ಅಂತೇಳಿ ಅವಳಿಗೆ ನಿದ್ದೆ ಬರ್ತಾಯಿದೆ. ನನ್ನ ಸ್ಟಿಕ್ಕರ್ ಅವಳನ್ನ ಎತ್ಕೊಂಡು ಓಡಾಡಿ ಓಡಾಡಿ ಎಲ್ಲ ಎಲ್ಲ ಕಡೆ ಸ್ಟಿಕ್ಕರ್ ಬಿದ್ದೋಗ್ಬಿಡುತ್ತೆ. ಸ್ವೆಟ್ ಆಗಿಬಿಡ್ತೀನಿ ನಾನು ತುಂಬ. ಅದೇ ಪ್ರಾಬ್ಲಮ್ಮು ನಂದು ಏನಂದರೆ ಸ್ವೆಟ್ ಆಗಿಬಿಡ್ತೀನಿ. ಏನೋ ಒಂಥರ ಬೇಜಾರು ಅನಿಸ್ಬಿಡುತ್ತೆ ಈ ನಡುವೆ ಅನ್ನೋಂಗಾಗಿದೆ. ಆಮೇಲೆ ಅಲ್ಲೇ ಓಡಾಡಬೇಕಾದ್ರೆ ಈ ಧನುಶ್ರೀ ಅಂತ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿದ್ದಾರೆ, ಬಿಗ್ ಬಾಸ್ ಖ್ಯಾತಿನೂ ಕೂಡ ಆಗಿದ್ದಾರೆ ಅವರು. ಅವ್ರ ಶಾಪ್ ಇತ್ತು, ಅಲ್ಲಿ ಹೋಗಿ ಮಾತಾಡಿಕೊಂಡು ಕೂಡ ಬಂದ್ವಿ.
ಹೋಗೋಣ ಹೋಗೋಣ. Don't cry, don't cry. ಓ
ಬ್ಯಾಗ್ ಮೇಲೆ ಕೂತ್ಕೊಂಡಿದ್ದೀರಾ?
ಹಾಂ, ಇಲ್ಲ, ಅದು ಆ್ಯಕ್ಚುಲಿ ಹಿಪ್ ಬೆಲ್ಟ್ ಮಗುಗೆ ಅಂತಾನೆ ತೊಗೊಂಡಿರ. ಅಮ್ಮನೇ ಇಲ್ಲೇ ಇರ್ತಾರಾ?
ಹಾ,
ಇನ್ನೇನು ಸೌಂಡ್ ಅಂತೂ ಇಲ್ಲಂತೂ ಬಂದೇ ಬರುತ್ತೆ, ವಾಯ್ಸ್ ಓವರೇ ಕೊಡಬೇಕಾಗತ್ತೆ. ಹಾಂ, ಇಲ್ಲಿ ಇಲ್ಲಿ ಅಕ್ಕ ನೋಡಿ, ಇಲ್ಲಿ ಅಕ್ಕ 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 ಹಾಯ್.
ಅವಳೆಲ್ಲೋ ನೋಡ್ತಾ ಇದ್ದಾಳೆ.
ಅಮ್ಮನ ನೋಡ್ತಿರೋದು ಆ್ಯಕ್ಚುಲಿ.
ಅವಳಂತೂ ಅವ್ರ ಅಮ್ಮನ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಅವ್ರ ಹತ್ರ ಎಲ್ಲ ಹೋಗಿ ಮಾತಾಡಿಕೊಂಡು ಅವ್ರು ಸ್ವಲ್ಪ ಹೊತ್ತು ಮಾತಾಡಿದ್ರು. ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದರು ಆ್ಯಕ್ಚುಲಿ, ಧನುಶ್ರೀ ಅವರು. ಅವರಲ್ಲಿ ಹೋಗಿ ಅವರು ವರ್ಕ್ ಇರುತ್ತಲ್ವ, ಸೊ ನಾರ್ಮಲಾಗಿ ಮಾತಾಡ್ಸಿದ್ರು ಹೋದರು. ಒಬ್ಬೊಬ್ಬರು ಮಾತಾಡ್ಸಲ್ಲ, ಹೇಳಬೇಕಂದ್ರೆ ನೋಡಿದ್ರು ನೋಡ್ಬಿಟ್ಟು ಹಾಯ್ ಹಲೋ ಅಂದ್ಬಿಟ್ಟು ಹೋಗ್ಬಿಡ್ತಾರೆ. ಇವ್ರು ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾರ್ಮಲಾಗೆಲ್ಲ ಮಾತಾಡಿಕೊಂಡು ಖುಷಿ ಆಯಿತು ಏನೋ ಒಂಥರ. ಹಿಂದೆ ಏನಿರುತ್ತೆ ಗೊತ್ತಿರಲ್ಲ, ನಮ್ಮ ಮುಂದೆ ಚೆನ್ನಾಗಿ ಮಾತಾಡ್ತಾರೆ, that's enough. ಅದು ಹಿಂದೆದು ನಾವು ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ. ಈ ನೇಮು ಫೇಮು ಬಂದಮೇಲೆ ಒಬ್ಬೊಬ್ಬರು ತುಂಬ ಆ್ಯಕ್ಟಿಂಗ್ ಆಡೋಕ್ಕೆ ಶುರು ಮಾಡಿಬಿಡ್ತಾರೆ. ಸೊ ಅದೇ ಒಂಥರ ಬೇರೆಯವ್ರನ್ನ ಮಾತಾಡ್ಸೋಕ್ಕೆ ನನಗೆ ಅದಕ್ಕೆ ಯಾವುದೇ ಸ್ಟಾರ್ಸ್ಗಳಾಗಲಿ ನಾನು ಆ ಥರ ಇದು ಮಾಡೋಕ್ಕೆ ಹೋಗಲ್ಲ. ಈವನ್ ಎಷ್ಟೊಂದು ಜನ ಫಿಲಮ್ ಆ್ಯಕ್ಟರ್ಸು ನಾವು ಅವ್ರ ಜೊತೆ ಮಾತಾಡಬೇಕು, ಅವ್ರ ಜೊತೆ ಫೋಟೋ ತೆಗೆಸ್ಕೋಬೇಕೆಲ್ಲ ಅಂತ ಅಂತಾರೆ. ಬಟ್ ನನಗೆ ಆ ಥರದ್ದು ಯಾವುದೇ ಆಸೆಗಳಿಲ್ಲ. ಯಾಕೆಂದರೆ ಏನೋ ಒಂಥರ ಅದು ಅವ್ರವ್ರ ಕ್ರೇಜು, ಅವ್ರವ್ರ ಇಷ್ಟ, ಅದು ನಾವು ಅವ್ರ ಇಷ್ಟನೂ ಬೇಡ ಅನ್ನೋಕ್ಕಾಗಲ್ಲ. ಬಟ್ ನನಗೆ ಆ ಥರ ಏನೋ ಅವ್ರ ಜೊತೆ ಫೋಟೋ ಇಡ್ಸ್ಕೋಬೇಕು, ಇದು ಮಾಡಬೇಕು ಅನ್ನೋದು ಯಾವುದೇ ಥರದ್ದು ಇದಿರಲ್ಲ. ಏನಾದರೂ ಮಾತಾಡಿದ್ರೆ ಅವರು ಮಾತಾಡ್ತೀವಿ. ಒಬ್ಬೊಬ್ಬರು ಮಾತಾಡ್ಸಿದ್ರು ಕೂಡ ಹಿಂಗೆ ಎಷ್ಟೊಂದು ಜನ ಸೀರಿಯಲ್ ಆರ್ಟಿಸ್ಟ್ ಮಾತಾಡ್ಸಿದ್ರು ಹೆಂಗೆ ಮುಖ ತಿರ್ಗಿಸ್ಕೊಂಡು ಹೋಗ್ತಾರೆ ಗೊತ್ತಾ, ಬೇಜಾರಾಗತ್ತೆ. ನಮ್ಮ ಥರ ಅವರು ಮನುಷ್ಯರೇ ಅಲ್ವಾ. ಆಮೇಲೆ ಅವಳಿಗೆ ಸ್ವಲ್ಪ ಸ್ಟ್ರೋಲರ್ ತೊಗೋಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ನೋಡೋಕೆ ಹೋಗ್ತಿದ್ದೀನಿ. ಸಿಕ್ಕಿದ ಕಡೆ ಯಾವುದಾದ್ರೂ ನನಗೆ ಕಂಫರ್ಟಬಲ್ ಅನ್ಸಿದ್ರೆ ನಾನು ತೊಗೊಂಡೇ ತೊಗೋತೀನಿ. ಸೊ ಹಾಗಾಗಿ ಇಲ್ಲೊಂದು ಮೀಮಿ ಅನ್ನೋ ಕಂಪ್ನಿ ಬ್ರ್ಯಾಂಡ್ ಏನೋ ಇತ್ತು, ಅದನ್ನು ನೋಡ್ತಾ ಇದ್ದೀನಿ.
ಅಲ್ಲಿ ಕೆಳಗಡೆ ಇದ್ದಿದ್ದು ನೋಡಿದ್ರ ಮ್ಯಾಮ್ ನೀವು?
ಇಲ್ಲ ಇಲ್ಲ, ನಾನು ಇಲ್ಲೇ ಬಂದಿದ್ದೆ ಆ್ಯಕ್ಚುಲಿ.
ಇದು ಮೂರು ಪೊಸಿಷನ್ ಬರುತ್ತೆ ಮ್ಯಾಮ್ ನಿಮಗೆ.
ಓಕೆ, ಆ ಗೊಂಬೆ ತೆಗೆದುಬಿಡಿ ನಂಗೆ ಬೆಟರ್.
ಸಿಟ್ಟಿಂಗ್,
ಹಾಂ, ಸಿಟ್ಟಿಂಗ್, ಇದು ಸ್ಲೀಪಿಂಗ್.
ಈ ಸ್ಲೀಪಿಂಗ್ ಇದೆ, ಸಿಟ್ಟಿಂಗ್ ಬರುತ್ತೆ, ರಿಕ್ಲೈನಿಂಗ್ ಬರುತ್ತೆ, ಸ್ಲೀಪಿಂಗ್ ಬರುತ್ತೆ, ಮೂರು ಪೊಸಿಷನ್ ಬರುತ್ತೆ.
ಸಿಟ್ಟಿಂಗ್, ಓಕೆ, ಸ್ಲೀಪಿಂಗ್ 2 ಆಯಿತು. And another one
ಇದು ರಿಕ್ಲೈನಿಂಗ್ ಬರುತ್ತೆ, Sitting ಬರುತ್ತೆ,
recline. Okay,
sleeping ಬರುತ್ತೆ.
down storage ಏನಾದರೂ ಇರುತ್ತೆ?
ಇದು ಸ್ಟೋರೇಜ್ ಇದೆ ಕೆಳಗಡೆ, ಇದು ಸ್ಟೋರೇಜ್ ಬರುತ್ತೆ.
ಸ್ಟೋರೇಜ್ ಇದೆ, ವೆಯ್ಟ್ ತಡೆಯುತ್ತೆ ಸ್ಟೋರೇಜಲ್ಲಿ ಏನಾದರೂ ತೊಗೊಂಡು ಹೋಗ್ಬೇಕಂದ್ರೆ ಎಲ್ಲ.
ಆ ತಡಿ ಇದು ಫುಟ್ ರೆಸ್ಟ್ ಬರುತ್ತೆ. ಬೇಡ, ಇದನ್ನು
ಹ್ಞೂ ಹವೆವರ್ ಹೋಗ್ಬೇಕಲ್ವಾ, ಸೊ ತೊಗೊಂಡು ಹೋಗ್ಲೇಬೇಕು ಇದನ್ನು.
ಎಲ್ಲಿಗೆ?
ಥೈಲ್ಯಾಂಡ್ ಹೋಗುವಾಗ.
ಇದನ್ನ ಬಿಡ್ತಾರಾ?
ಹ್ಞೂ, ಫ್ಲೈಟಲ್ಲೆಲ್ಲ ಬಿಡ್ತಾರೆ. ಲಾಸ್ಟ್ ಟೈಮ್ ಒಬ್ಬರು ಪಕ್ಕದಲ್ಲಿ ಇದ್ದವ್ರು ಹೋಗಿದ್ರು.
ಇದು ಹಾಫ್ ಕೆಜಿ.
ಮೇಲೆ ಕವರೆಲ್ಲ ಮಾಡೋಕ್ಕಾಗುತ್ತೆ. ಓಕೆ,
ಇದು ಸ್ಮಾಲ್ ಇದು ಬರುತ್ತೆ, ನೋಡ್ಕೊಳ್ಳಿ.
ಇದ್ರ ಪ್ರೈಸ್ ಎಷ್ಟು? ಸೇಮ್ ಅದು ಇದು ಒಂದೇ ಅಂದರೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ರಲ್ಲ ಔಟ್ ಸೈಡ್, ಇಲ್ಲಿ ಇದೆಯಲ್ಲ ಅದು ಇದು ಒಂದು 13.
ಯಾವುದು? ಅದು 13 ಇದೆ.
This ಹ್ಞೂ ಬೇಬಿ ಥಿಂಗ್ಸ್ ಇದೆಯಾ ಅಮ್ಮ?
ಇದು 10,000.
ಬೇಕೇನೆ ಏನಾದರೂ? ಹೋಗೋಣವಾ? ಬೇಡ ಬಿಡು.
ಅವಳು ನಾವು ಬೆಳಗ್ಗೆ ಬಂದಿದ್ದೆ ಆ್ಯಕ್ಚುಲಿ 9 o'clock ಏನೋ ಮನೆ ಬಿಟ್ಬಿಟ್ಟಿದ್ವಿ. ಆ ದೇವಸ್ಥಾನ ಅದು ಇದು ಊಟ ಅಂತೆಲ್ಲ ಮುಗಿಸ್ಕೊಂಡು ನಾವು ಮಾಲಲ್ಲಿ 2, 2:30 ಆಯಿತು. ಸುಸ್ತಾಗಿ ಮಲ್ಕೊಂಬಿಟ್ಲು ಪಾಪ, ಅವಳಿಗೂ ಸುಸ್ತಾಗತ್ತಲ್ವ. ಒಂದು ಸರಿ ಮಲಗಿದ್ದಿದ್ಲು, ಮತ್ತೆ ಈಗ ಮಲ್ಕೊಂಬಿಟ್ಲು. ಸೊ ಈ ಸೀಟ್ ಬಟ್ ಬೇಬಿ ಸೀಟ್ ಇರೋದ್ರಿಂದ ನೋಡಿ ಕಂಫರ್ಟಬಲಾಗಿ ಒಂಥರ ಮುಂದೆ ಮಾಡ್ಕೊಂಡು ಮಲಗಿಸ್ಕೊಬೋದು ಇವಾಗ. ಸೊ ಅದಾದಮೇಲೆ ಮೆಟ್ರೋ ಇಲ್ಲ ಇಲ್ಲ ಅಂತ ಹೇಳ್ತಿದ್ದ. ಆಮೇಲೆ ತೋರಿಸ್ದೆ ಹೋಗೋಣ ಬಾರ ಅಂತೇಳಿ. ಆಮೇಲೆ ಅಲ್ಲಿ ವಾಶ್ರೂಮೆಲ್ಲ ಆಯಿತು, ಹೋಗಂಗಿದ್ರೆ ಹೋಗ್ಬಾ ಅಂತೇಳಿ ಎಲ್ಲ ಮಾಡಿ. ಕನೆಕ್ಟೆಡು ಸೆಕೆಂಡ್ ಫ್ಲೋರಲ್ಲ ಫಸ್ಟ್ ಫ್ಲೋರೆಲ್ಲ ಇದೆ, ಮತ್ತೆ ಕನ್ಫ್ಯೂಸ್ ಆಯಿತು ನನಗೆ. ಮೇ ಬಿ ಡೌನಲ್ಲಿಲ್ಲ, ಫಸ್ಟ್ ಫ್ಲೋರ್ ಅಥವಾ ಸೆಕೆಂಡ್ ಫ್ಲೋರಲ್ಲಿ ಲೆಫ್ಟಿಗೆ ಪ್ಯಾಂಟಲೂಮ್ಸ್ ಆದಮೇಲೆ ಇದೆ ಅಂತ ಅನಿಸುತ್ತೆ. ಯಾರಿಗಾದ್ರೂ ಗೊತ್ತಿದ್ದರೆ ಅಲ್ಲಿ ಹೋದಾಗ ನೀವು ಅಲ್ಲಿಂದ ಕನೆಕ್ಟ್ ಆಗಬಹುದು, ಮಂತ್ರಿ ಮಾಲಿಂದನೇ ಒಳಗಡೆ ಹೋದಾಗ. ಸೊ ಅದಾದಮೇಲೆ ಮೆಟ್ರೋಲಿ ಬರ್ತಾಯಿದ್ದೀವಿ. ತುಂಬ ರಶ್ ಏನು ಇರಲಿಲ್ಲ, ಬಟ್ ಮಾರ್ನಿಂಗ್ ಅಥವಾ ಈವ್ನಿಂಗ್ ಅಂತ ಹೋದರೆ ಮೆಟ್ರೋಲಿ ತುಂಬ ರಶ್ ಇರುತ್ತೆ. ಮಾರ್ನಿಂಗ್ ಒಂದು 8 o'clockಇಂದ 10 o'clockವರೆಗೂ ತುಂಬ ರಶ್ ಇರುತ್ತೆ, ಅದಾದಮೇಲೆ ಏನು ಅಷ್ಟಿರಲ್ಲ. ಸೊ ಅವಳು ನನ್ನ ಜೊತೆ ಕೂತ್ಕೊಂಡು ಏನೇನೋ ಆಡ್ಕೊಂಡು ಮಾಡ್ಕೊಂಡು ಇದು ಮಾಡ್ತಾಯಿದ್ಲು, ಎಲ್ಲರನ್ನೂ ಮಾತಾಡ್ತಾಳೆ ಅವಳು ಒಂಥರ ಹೆಂಗೆ ಗೊತ್ತಾ. ಆಮೇಲೆ ಎದ್ಬಿಟ್ಲು ಬೇಗ. ಅಲ್ಲಿ ಮೆಟ್ರೋ ಒಳಗೆ ಎಂಟ್ರಿ ಆಗಿದ ತಕ್ಷಣ. ಆಚೆ ಇದ್ದರೆ ಅವಳು ಅಷ್ಟೊತ್ತು ಮಲಗಲ್ಲ, ಮನೇಲಿದ್ದರೆ ಅಟ್ಲೀಸ್ಟ್ ಒಂದು half an hour 45 minutes ಆದರೂ ಮಲಗ್ತಾಳೆ. ಆಚೆ ಇದ್ದರೆ ಮಲಗೋ ಸೀನೇ ಇಲ್ಲ, 10 ನಿಮಿಷಕ್ಕೆ ಎದ್ದು ಬಿಡ್ತಾಳೆ ಹೇಳ್ಬೇಕಂದ್ರೆ.
ಅಕ್ಕಳಕಮ್ಮ ಅಕ್ಕಳಿ.
ಅವ್ನು ನೀವು ಮುಂದೆ ಹೋಗಿರಿ ನೋಡೋಣ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳ್ತಿದ್ದ. ಸೊ ಹಂಗಾಗಿ ಮುಂದೆ ಬಂದು ಅಕ್ಕಳೆಗುಮ್ಮ ಮಾಡಿದಾಗ ನಾವು ಹಂಗೆ ಅಂತೀವಿ ಅಕ್ಕಳೆಗುಮ್ಮ ಅಂತ ಮಕ್ಳ ಜೊತೆ ಆಟ ಆಡ್ತೀವಿ. ಸೊ ಅದಾದಮೇಲೆ ಬಂದು ಒಂದು 1 hour 2 hour ಅನ್ನೋಷ್ಟ್ರೊಳಗೆ ಮಲ್ಕೊಂಬಿಟ್ಲು. ತುಂಬ ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿದೆ ನೋಡಿ. ಕೈ ಇದು ಇನ್ಸ್ಟಾಗ್ರಾಮ್ಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ ಇದರಲ್ಲಿ, ಅದರ ಲಿಂಕ್ ಕೂಡ ಬೇಕಾದರೆ ಹಾಕಿರ್ತೀನಿ ನೋಡಿ. ನಿದ್ದೆ ಮಾಡೋದ್ರ ಬಗ್ಗೆ ಮಕ್ಕಳು ಏನೇನು ಇದು ಮಾಡ್ತಾರೆ, ಅಲ್ಲೂ ಕೂಡ ಕುಡಿತಾ ಇರೋದು ನೋಡಿ. ಇವಳ್ದೊಂದು ಇದು ಮಕ್ಳದ್ದು, ಇವಳ್ದು ಅಂತಲ್ಲ ಎಲ್ಲ ಮಕ್ಕಳದು ಅಷ್ಟೇ. ಸೊ ಅದಾದಮೇಲೆ ತಲೆಯಿಂದ ಕೈ ತೆಗ್ದೇ ಇರಲಿಲ್ಲ ಹೇಳೋವರೆಗೂ. ಅದಾದಮೇಲೆ ಸ್ವಲ್ಪ ದೃಷ್ಟಿ ತೆಗೆಯೋಣ, ಇವತ್ತು ಸ್ವಲ್ಪ ಅಲ್ಲೆಲ್ಲ ಹೋಗಿ ಬಂದಿದ್ವಲ್ಲ ಅಂತೇಳ್ಬಿಟ್ಟು ವೀಳ್ಯದೆಲೆನ ತೊಗೊಂಡು ದೃಷ್ಟಿ ತೆಗಿತಾಯಿದ್ದಾನೆ. ಅದರಲ್ಲಿ 3 ಕಣ್ಣನ್ನು ತೆಗೆದುಬಿಟ್ಟು ಅದಕ್ಕೆ ಸ್ವಲ್ಪ ಹರಳೆಣ್ಣೆ ಹಚ್ಬಿಟ್ಟು, ಕ್ಯಾಸ್ಟ್ರಲ್ ಆಯಿಲ್ ಅಂತ ಹೇಳ್ತೀವಲ್ಲ, ಆ ಹರಳೆಣ್ಣೆನ ಹಚ್ಬಿಟ್ಟು ಸ್ವಲ್ಪ ಸ್ಟವ್ ಮೇಲೆ ಈ ಥರ ಬರ್ನ್ ಮಾಡಿ ಅದರಲ್ಲಿ ಬರೋ ಆ್ಯಂಟಿ ಕ್ಲಾಕ್ ವೈಸು ಮತ್ತು ಮೇಲಿಂದ ಕೆಳಗೆ ಒಂದು 3 ಸರಿ, ಆ ಕಡೆ ಈ ಕಡೆ ರೌಂಡ್ ಒಂದು 3 ಸರಿ ಮಾಡಿಬಿಟ್ಟು ಇದನ್ನು ತೊಗೊಂಬಂದು ಇಲ್ಲಿ ಬರ್ನ್ ಮಾಡಿಬಿಟ್ಟು ಅದರಲ್ಲಿ ಬರುತ್ತಲ್ಲ ಕಪ್ಪುದು ದೃಷ್ಟಿ ಆಗಿದೆ, ಚಟ ಚಟ ಪಟ ಪಟ ಅಂತ ಸಿಡಿಯುತ್ತೆ ಆ್ಯಕ್ಚುಲಿ, ಅದರಲ್ಲೇ ಗೊತ್ತಾಗುತ್ತೆ. ಬಟ್ ಹಿಂದಿನ ಕಾಲದವ್ರು ಮಾಡ್ಕೊಂಬಂದಿರೋದನ್ನು ಫಾಲೋ ಮಾಡ್ತಿದ್ದೀವಿ. ಸೊ ಅದಾದಮೇಲೆ ಆ ಕಪ್ಪನ್ನು ತಂದು ಹಣೆಗಿಟ್ಬಿಟ್ಟು ಕೈಲಿ ಲೊಟ್ಕೆ ಮಾಡಿದ್ರೆ ದೃಷ್ಟಿ ಹೋಗುತ್ತೆ ಅನ್ನೋದು ಹಿಂದಿನ ಕಾಲದ ಇದು.
ಅಮ್ಮ ಓದ್ತಿದ್ದೀರಾ? ಓದ್ತಿದ್ದೀರಾ? ಬಾಯಿಗೆ ಹಾಕತ್ತಿದ್ರೆ ಓದ್ತಿದ್ದೀರಾ? ಓದು, ಹೆಂಗೆ ಓದೋದು? ಹೆಂಗೆ ಓದೋದು ಕಂದಮ್ಮ? ಬಾಯೊಳಗೆ ಹಾಕೋದು ಅದು ಎಲ್ಲ ಹೋಗ್ದು ಹಾಕೋದಲ್ಲ, ಹೊಡಿತೀನಿ ನಿನಗೆ. ಸಿಕ್ಕಿದೆಲ್ಲ ಬಾಯಿಗೆ ಹಾಕೋದೆ ಕೆಲಸ. ಹ್ಞೂ, ಬಾಯಿಗೆ ಹಾಕೋದೆ ಕೆಲಸ ಚಂದನು. ಹ್ಞೂ ಅಂತೆ, ಹ್ಞೂ ಹ್ಞೂ ಅನ್ನೋದು ಬೇರೆ ಕಲ್ತಾವಳೆ, ಹ್ಞೂ ಹ್ಞೂ ಅನ್ನೋದು ಬೇರೆ ಕಲ್ತಾವಳೆ. ಪೋಲಿ ಪೋಲಿ ನೀನು. ವಿವಾ, ವಿವಪ್ಪ, ವಿವಾ, ಟರ್ನ್ this side. ವಿವಮ್ಮ, ವಿವ ಪುತ್ತಿ, ವಿವಾ, ಪುಟಾಣಿ, ಪುತಾಣಿ, ಪುತ್ತಮ್ಮ. ಏಯ್, ಸಿಕ್ತಾ ಕೈಗೆ ಅಂತ ತಗೋತಿದ್ದೀರಲ್ಲ ನೀವು, ಹೋಗಿ ಶುರು ಮಾಡಿಬಿಟ್ರಾ ಮುಂದೆ ಹೋಗೋದನ್ನು? ಚಿನ್ನಿ, ಚಿನ್ನಮ್ಮ, ಹೆಂಗೆ ಕೋಪ ಬರುತ್ತೆ ನೋಡಿ ಅವಳಿಗೆ. ಕಿತ್ಕೊಂಡೆ ಆಯ್ತಾ ಇದನ್ನ, ಹೆಂಗೆ ಕೋಪ ಬರುತ್ತೆ, ಹೆಂಗೆ ಬೈತಿದ್ದಾಳೆ ನೋಡಿ. ಏಯ್ ಏಯ್ ಅಮ್ಮ, ಅಮ್ಮ, ಈಗ ಬೇರೆ ಕೊಟ್ಲು. ಅಮ್ಮೋ, ಚಿನ್ನಿಮ್ಮ, ಚಿನ್ನಿ ಪುಟ್ಟಿ, ಪುಟಾಣಿ, ಇಲ್ಲಿ ಪಪ್ಪ ಫೋನ್ ಮಾಡಿದೆ ಚಿನ್ನ. ಪಪ್ಪ ಪಪ್ಪ ಪಪ್ಪ. ಏಯ್ ಪೋಲಿ, ನಾವು ಎಷ್ಟೆಲ್ಲ ಮಾಡಿದ್ರು ನಿನಗೆ ಪಪ್ಪ ಅಂದರೆ ಇಷ್ಟ ಅಲ್ವಾ? ಹಾಂ, ಪಪ್ಪ ಫೋನ್ ಮಾಡಿದೆ ಇಲ್ಲಿ ಪಪ್ಪ. ಚಿನ್ನು, ಪಪ್ಪ ಫೋನ್ ಮಾಡಿದೆ. ಅಮ್ಮೋ, ವಿವಾ, ಪುಟಾಣಿ, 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 ಏಯ್ ಚಿಕ್ಕಳ ಚಿಕ್ಕಳ ಪುಟಾಣಿ. ಇಲ್ಲಿ ನೋಡಿ, ಈ ಸ್ಟೂಡೆಂಟ್ಸ್ ಆಗಿರ್ಬೋದು, ಮನೇಲಿರೋ ಗಂಡಸುಗಳಾಗಿರ್ಬೋದು, ಹುಡುಗರುಗಳು ಯಾರೇ ಆಗಲಿ, ಈ ಕ್ರಿಕೆಟಿಗೆ ಕೊಡೋ ಪ್ರಾಮುಖ್ಯತೆ ಅವ್ರ ಓದಿಗೆ, ಅವ್ರ ಕೆಲಸಕ್ಕೆ ಕೊಟ್ಟರೆ ಫ್ಯೂಚರ್ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಹೆಂಗೆ ಇಂಟ್ರೆಸ್ಟ್ ಕೊಡ್ತಾರೆ ನೋಡಿ. ಅದೇ ಎಕ್ಸಾಮ್ ಟೈಮಲ್ಲಿ ಇದೇ ಇಂಟ್ರೆಸ್ಟ್ ಕೊಟ್ಟು ಓದಿದ್ರೆ ಲೈಫ್ ಚೆನ್ನಾಗಿರುತ್ತೆ ಅನ್ನೋದು ಇದಿರಲ್ವಾ?
RCB cup, CSK ಚಿಪ್ಪು.
ಹಾಂ, ಹೌದು ಹೌದು ಹೌದು. ಹೋಗಿ ಹೇಳು, ಬಿಟ್ಟು ಕಳಿಸ್ತಾರೆ ಎರಡು.
ಏನು ಕುಡಿತಾರೆ?
ಏನು ಕೊಡ್ತಾರೆ?
ಏನು ಕುಡಿತಾರೆ?
ಏನಕ್ಕೆ? ಹಾಂ,
ನಿಮ್ಮಂಗೆ ಅನ್ಕೊಂಡಿದ್ರೆ ಎಲ್ಲದಕ್ಕೂ ಕುಡಿಯೋಕೆ.
ಇದು ನನಗೆ ಹಾಕ್ತೀನಿ. ಹಾಂ,
ಯಾರು ಏನು ಮಾಡ್ತಾರೆ ನಾನು ನೋಡ್ತೀನಿ.
ಸೊ ಇದು ನೋಡಿ, ಇದು ಎಷ್ಟು ಮಲಗಿಸಿದ್ರು ಸ್ಟ್ರೈಟ್ ಮಲಗಲ್ಲ, ರೈಟ್ ಲೆಫ್ಟಿಗೆ ಮಲಗಲ್ಲ. ಬಂದು ಹಿಂದೆ ಈ ಥರ ನಾನು ಹೆಂಗೆ ಮಲ್ಕೋತೀನಿ ಹಂಗೆ ಮಲ್ಗೋದವಳು, ಉಲ್ಟಾನೇ ಮಲ್ಕೊಳ್ಳೋದು. ನನಗೆ ರಾತ್ರಿ ಎಲ್ಲ ಅದೇ ಕೆಲಸ. ಹಂಗೆ ಮಲಗಬಾರ್ದು ಅಂತ ಒಂಥರ ಆನ್ಲೈನಲ್ಲಿ ನೋಡಿದಾಗ ಒಂಥರ ಏನೋ ಇದು ರಿವ್ಯೂ ಕೊಟ್ಟಿದ್ರು. ಆ್ಯಕ್ಚುಲಿ ಮಲಗಬಾರ್ದು ಮಕ್ಕಳು, ಅವ್ರ ಬ್ಯಾಕ್ ಸೈಡ್ ಇದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಅವಳು ಬಂದು ರಿಟರ್ನ್ನೇ ಮಲಗೋದು. ನನಗಂತೂ ಎತ್ತಿ ಮಲಗಿಸಿ ಮಲಗಿಸಿ ಸಾಕಾಗೋಗುತ್ತೆ. ಹಗ್ಲೊತ್ತು ಅದೇ ಕೆಲಸ, ಹಗ್ಲೊತ್ತು ಇನ್ನೂ ಜಾಸ್ತಿ ಮಾಡ್ತಾಳೆ. ರಾತ್ರಿ ಹೊತ್ತು ಅಟ್ಲೀಸ್ಟ್ ಒಂದು ಪೊಸಿಷನಲ್ಲಿ ಮಲಗಿರ್ತಾಳೆ, ಹಗ್ಲೊತ್ತಂತೂ ಡುಮ್ಕ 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 ಅಂತ ಹೋಗಿ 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 ಉಲ್ಟಾ ಮಲ್ಕೋತಾಳೆ. ಇವಾಗ ಮಾಡ್ತಿದ್ದೀನಿ ವೀಡಿಯೋ ಅಂತ ಅವಳಿಗೂ ಗೊತ್ತಾಗ್ಬಿಡುತ್ತೆ ನೋಡಿ ನಿದ್ದೆಲ್ಲೂ ಹಿಂಗೆ ಮಾಡಬಾರ್ದು ಅಂತ. ಎಷ್ಟು ಬುದ್ಧಿವಂತರಿರ್ತಾರೆ ಮಕ್ಕಳು. ಯಾಕಪ್ಪ ಅಳೋದು? ಇಲ್ಲೇ ಇದ್ದೀನಿ, ಏನಕ್ಕೆ ಜೋರಾಗಳೋದು? ಟೈಮ್ 12:30 ಆಗಿದೆ, ಮಲಗಿಲ್ಲ ನಾನು. ಅವಳು ಇನ್ನೂ ಮಲಗಲ್ಲ, ಕರೆಕ್ಟಾಗಿ ಮಲಗಿದ್ದಾಳೆ. ಆದ್ರೂ ಒಂದೊಂದು ಸತಿ ಎದ್ದು ಅಳೋದು, ಇದ್ದಾಳ ಇಲ್ವಾ ನಮ್ಮಮ್ಮ, ಹೋಗಿದ್ದಾಳ ಎಲ್ಲಾದರೂ ಅಂತ. ಅಲ್ಲ ಚಿನ್ನಿ, ಚಿನ್ನು ಪುಟ್ಟಿ. ಹಾಗೆ ಮಲಗಿದ್ವಿ. ಮತ್ತು ನೆಕ್ಸ್ಟ್ ಬೆಳಗ್ಗೆ ಎದ್ದಿದ್ದು ವ್ಲಾಗೆಲ್ಲ ಏನು ಕಂಟಿನ್ಯೂ ಮಾಡಲಿಲ್ಲ, ಮಧ್ಯಾಹ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕೆಂದರೆ ಊಟಕ್ಕೆ ಮತ್ತೆ ಊಟಕ್ಕೆ ಹೋಗ್ತಿದ್ದೀವಿ. 2 ದಿನ ಕಂಟಿನ್ಯೂಸ್ ಹೋಟೆಲ್ ಊಟ ಆಯಿತು. ಇವತ್ತು ಮಣಿ ಅಂತಿದ್ದಾರಲ್ವ ನಮ್ಮ ಟೀಮಲ್ಲಿ, ನಮ್ಮ ಫ್ಯಾಮಿಲಿ ಇದ್ರಲ್ಲಿ ನೋಡಿದ್ದೀರಲ್ವ, ಅವ್ರ ಬರ್ಡೇ ಇತ್ತು. ಅವ್ರ ಬರ್ಡೇಗೆ ಅಂತೇಳಿ ಅವ್ರು MTR main hotel ಇದೆಯಲ್ಲ ಅಲ್ಲಿಗೆ ಕರೆಸಿದ್ರು. MTR meaning ಯಾರಿಗಾದ್ರೂ ಗೊತ್ತಿದೆಯಾ ನನಗೆ ಕಮೆಂಟ್ ಮಾಡಿ. ಗೊತ್ತಿತ್ತು ಮುಂಚೆನೇ ಅಂತ ನಾನು ಹೇಳ್ತೀನಿ. ಆದ್ರೂ ಮಾವಳ್ಳಿ ಟಿಫನ್ ರೂಮ್ ಅಂತ ಇದ್ದಿದ್ದಂತೆ ಆ್ಯಕ್ಚುಲಿ. ಇವಾಗೆಲ್ಲ ತುಂಬ ಕಡೆ ಓಪನ್ ಆಗಿದೆ. ಇದು ಲಾಲ್ಬಾಗಿಂದ ಡೌನ್ ಹೋದರೆ ಊರ್ವಶಿ ಥಿಯೇಟರಿಂದ ಮುಂದೆ ಬಂದರೆ ಇರ್ತಕ್ಕಂಥ ಹೋಟೆಲು. ಸೊ ಇಲ್ಲಿ ಏನೇನೆಲ್ಲ ಸರ್ವ್ ಮಾಡ್ತಾರೆ ಅಂದರೆ ಮುಂಚೆ ಚಟ್ನಿ ಮತ್ತು ಸಾಗು, ದೋಸೆನ ಸರ್ವ್ ಮಾಡ್ತಾರೆ. ತುಂಬ ಜನ ಅದು ಸಂಡೇ ಹೋಗಿದ್ದಿದ್ದು ನಾವು ಹೇಳಬೇಕಂದ್ರೆ.
ಬರ್ಸಿಂಗ್ ಬರ್ಸಿಂಗ್. ಅಮ್ಮ ನಿಂಗೇನು ಬೇಕಾ? ಪುರಿ ಬೇಕೇನಾ?
ನಿದ್ದೆ ನಿದ್ದೆ ಇಲ್ಲಿ ಇಲ್ಲಿ ನಾನು ನಿದ್ದೆ.
ನಿದ್ದೆ ಮಾಡ್ತಾನೆ ಇದ್ದಾಳೆ ಅವಳು.
ಸ್ಟಾರ್ಟಿಂಗಲ್ಲಿ ಒಂದು welcome juice ಕೊಡ್ತಾರೆ, ಆಮೇಲೆ ಚಟ್ನಿನ ಫಸ್ಟ್ ಬಡಿಸ್ತಾರೆ, ಆಮೇಲೆ ಸಾಗು, ದೋಸೆ, ಪೂರಿ, ಆಮೇಲೆ ಒಂದು ಪಾಯಸ ಥರ ಸ್ವೀಟ್, ಪಾಯಸ ಸ್ವೀಟ್ ಅಥವಾ ಕೇಸರಿ ಭಾತ್ ಏನಾದರೂ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ. ಆಮೇಲೆ ಒಂದು ಥರ ಪಲ್ಯ ಮತ್ತು ಕೋಸಂಬರಿ ಒಂದೆರಡು ಥರ ಪಲ್ಯ ಎಲ್ಲ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ತಿಂದು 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 ನಮಗೆ ಬೇಜಾರಾಗೋಗ್ಬಿಟ್ಟಿದೆ. ಲಾಕ್ಡೌನ್ ಮುಂಚೆ ಇದೇ ಕೆಲಸ ನಮ್ಗೆ ಹೋಗಿ ತಿನ್ನೋದು ಆ ಥರನೂ ಇರ್ತಿತ್ತು. ಕಡಲೆಬೇಳೆದು ಇದು ಮಾಡ್ತಾರೆ, ಒಂದೊಂದು ದಿನ ಒಂದೊಂದು ಥರದ್ದು ಕೋಸಂಬರಿನ ಮಾಡ್ತಾರೆ. ಬೇಯಿಸ್ಬಿಟ್ಟು ಮಾಡಿದರು, ಹಸಿದನ್ನ ಮಾಡಿರಲಿಲ್ಲ. ಸೊ ಪೂರಿ ಇದನ್ನೆಲ್ಲ ನೀವು ಮುಂಚೆ ಅವ್ರು ಇದು ಮಾಡ್ತಾರೆ, ನಿಮ್ಗೆ ಎಷ್ಟು ಬೇಕಾದರೂ ಅವ್ರು ಸರ್ವ್ ಮಾಡ್ತಾರೆ. ಆಮೇಲೆ ಈ ಸತಿ ಹಲಸಿನ ಹಣ್ಣಿನ ಹೋಳಿಗೆ ಮಾಡಿದರು, ಒಬ್ಬಟ್ಟು ತುಂಬ ಚೆನ್ನಾಗಿತ್ತು. ಬಟ್ ಒಬ್ಬಟ್ಟು ಮಾತ್ರ ಒಂದೇ ಕೊಡೋದು, ಅವ್ರು ಎಕ್ಸ್ಟ್ರಾ ಕೊಡೋಲ್ಲ. ಸೊ ಅದಾದಮೇಲೆ ನೆಕ್ಸ್ಟಲ್ಲಿ ಏನೇನು ಹಾಕ್ತಾರೆ ಅಂತ ಹೇಳ್ತೀನಿ.
ಅಬ್ಬು ಚಪಾತಿ ತಿಂತಿದ್ಯಾ? ಪುರಿ
ಮ್ಯಾಂಗೋ ಟ್ರೀ ಅಂತ ಹೆಂಗಿತ್ತು ಗೊತ್ತಾ ಊಟ?
ಬೇರೆ ಕಡೆ ಹೋಗಿದ್ರಾ?
ಏನು ಅಂತ ಅನ್ಕೊಂಡು ಹೋಗಿದ್ವಿ.
ಹಳೆ ಬಿಡಲ್ಲಿ ನಾವು ಅದ್ರ ಇದ್ರ ಕಡೆನೇ ಹೋಗಿ.
ಅಯ್ಯೋ, ಹೇಳಿದ್ರು ನಿಮ್ಮ ಕತೆ ನಿಮ್ಮ ಅಮ್ಮ ಹೇಳಿದ್ರು. ನಾನು ಹೇಳಿದೆ ಎಷ್ಟೋ ಕೇಳಿಲ್ಲ. ಪುಷ್ಪಗಿರಿಗೆ ಹೋಗೋಣ ಅಂತ ಹೋಗಿ ಕೂತಿದ್ವಿ, ಚೆನ್ನಾಗೇ ಇಲ್ಲ ಅಂತ.
ಪುಷ್ಪಗಿರಿಗೆ ಹೋಗೋ ರೋಡ್ ಹಳೆ ಬಿಟ್ಬಿಟ್ಟು.
ತುಂಬ ಮೋಸವಾಗಿತ್ತಂತಲ್ಲ ಊಟ.
ಅಯ್ಯ, ಆಟೆಗಳು ಇತ್ತು, ಜಿರಳೆಗಳು.
ನಾವು ಹೋಗಿದ್ದು ಮ್ಯಾಂಗೋ ಟ್ರೀ ಅಂತ ಪಕ್ಕದಲ್ಲಿ.
ಅಂದರೆ ಇವರು ರಿವ್ಯೂ ಕೊಡೋದು, ಇವರೇ ಬ್ಯಾಡ್ ರಿವ್ಯೂಸ್ ಕೊಡೋದು, ರಿವ್ಯೂ ಕೊಡೋದು. ಆಯ್ತು ಕುಶಕ್ರು, ಅವ್ರು ಯಾರೋ ಹೊಸಬ್ರು ಗೊತ್ತಾಗ್ಲಿಲ್ಲ. ತಿನ್ನಿ ತಿನ್ನಿ, ಚೆನ್ನಾಗಿ ಬ್ಯಾಟಿಂಗ್ ಮಾಡಿ.
ಸೊ ಅದೆಲ್ಲ ಆದಮೇಲೆ ಪಲಾವ್ನು ಕೂಡ ಕೊಡ್ತಾರೆ. ಪಲಾವ್ ಮತ್ತು ಬಿಸಿಬೇಳೆಬಾತು, ಮೊಸರು ಗೊಜ್ಜು, ಅದಕ್ಕೆ ಅನ್ನ ಸಾಂಬಾರು, ರಸಮ್ನ ಕೊಡ್ತಾರೆ. ಸಾಂಬಾರು, ಅನ್ನ ಸಾಂಬಾರು ಆದಮೇಲೆ ಅದಾದಮೇಲೆ ಮೊಸರನ್ನ ಸಪ್ರೇಟ್ ಕೊಡ್ತಾರೆ. ಸೊ ನೀವು ಎಷ್ಟು ಬೇಕಾದರೂ ಹಾಕಿಸ್ಬೋದು, ಹೋಳಿಗೆ ಮಾತ್ರ ಒಂದೇ ಇರುತ್ತೆ. ತುಂಬ ಬ್ಯೂಟಿಫುಲ್ ಆಗಿರುತ್ತೆ. 250 ರುಪೀಸ್ ಏನೋ. ನಾವು ಮುಂಚೆ ಹೋಗ್ತಿದ್ದಾಗ 200 ಏನೋ ಇತ್ತು, ಇವಾಗ ಸ್ವಲ್ಪ ಹೈ ಮಾಡಿದ್ದಾರೆ ಅನಿಸುತ್ತೆ, 250 ಸಮಥಿಂಗ್ ಇರುತ್ತೆ. ಫ್ಯಾಮಿಲಿ ಅವ್ರಿಗೆ ಒಂದು ಒಳ್ಳೆ ಹೋಟೆಲ್ ಅಂತಲೇ ಹೇಳ್ಬೋದು. ತುಂಬ ಬ್ರ್ಯಾಂಚಸ್ ಇದೆ ಈ ಹೋಟೆಲ್ದು.
ಅಮ್ಮ ಅಮ್ಮ, ಇನ್ನೊಂದು ಪುರಿ ಬೇಕಾ? ಪೂರಿ ಬೇಕಾ? ಪುರಿ ಬೇಕೇನೆ ಅಮ್ಮ? ಹಾಂ ಹಾಂ, ಚೈತ್ರ, ಐಸ್ ಕ್ರೀಮ್ ಬಂತು, ಐಸ್ ಕ್ರೀಮ್ ಬಂತು.
ಏ, ಅವಳದು ಐಸ್ ಕ್ರೀಮು ಅವನದು ಎಲ್ಲ ನಮ್ಗೆ ಕೊಡು.
ಸ್ವೀಟಾ? ಐಸ್ ಕ್ರೀಮ್ ಮತ್ತು ಫ್ರೂಟ್ ಸಲಾಡ್ ಬಂತು ಬಂತು ಐಸ್ ಕ್ರೀಮ್.
ಹಾಂ, ಅವ್ರು ಹೇಳ್ಬಿಟ್ಟು ಹೋಗ್ತಾರೆ, ತಿನ್ಬಿಟ್ಟು ಇಟ್ಟಿರಿ ಬಂದು.
ಅಂದರೆ ದೇವಸ್ಥಾನದಲ್ಲಿ ಎಲ್ಲ ಫಾಲೋವರ್ಸ.
ಹಾಯ್ ಅತ್ತೆ, ಹಾಯ್ ಅತ್ತೆ.
ಬಬ್ಬು, ಅಮ್ಮ ಅಮ್ಮ, ವಿವಾ, ಪುಟಾಣಿ, ಐ ಪುಟಾಣಿ, ಹೆಂಗ್ ಕಣ್ಣೊಡಿಯೋದು ಚಿನ್ನಿಮ್ಮ? ಅವಳಿಗೆ ಬೇಕಾದ್ರೆ.
ಬಟ್ ಈ ಹೋಟೆಲಲ್ಲಿ ಮಾತ್ರ ಮೇನ್ ಹೋಟೆಲ್ ಇದೆಯಲ್ಲ, ಅಲ್ಲಲ್ಲಿ ಒಳ್ಳೊಳ್ಳೆ ಚಿಕ್ಕ ಚಿಕ್ಕ ರೂಮ್ಗಳು, ಒಂಥರ ಈ ಮೆಸ್ ಥರ ಮಾಡ್ತಾರಲ್ವ, ಮೆಸ್ಸು ಮತ್ತು ಆಚೆ ಹೋದಾಗೆಲ್ಲ ಇದು ಡಾಬಾ ಥರ, ಆ ಥರ ಒಂದು ಇದನ್ನು ಇಟ್ಟಿದ್ದಾರೆ. ಬಟ್ ಎಲ್ಲ ಕಡೆಯೂ ಒಂದೆರಡೆರಡು ಒಂದು ಮೂರು ಮೂರು ಪೇರ್ ಮೀನ್ಸ್ ಕೊಡ್ತಾರೆ. ಅದಾದಮೇಲೆ ಇನ್ನೆಲ್ಲ ಒಂದೇ ಕಡೆ ಏನಂದರೆ ಬೇರೆ ಹೋಟೆಲ್ಗಳಲ್ಲಿ ಬೇರೆ ಬ್ರ್ಯಾಂಚಸಲ್ಲಿ ಒಂದೇ ಹಾಲಲ್ಲಿ ಇಟ್ಟಿರ್ತಾರೆ.
ಚಿನ್ನಿ, ಯಾಕೆ ಹೇಳೋದು ಪುಟಾಣಿ?
ಬಟ್ ಇದೆಲ್ಲ ಚಿಕ್ಕ ಚಿಕ್ಕ ರೂಮ್ಗಳಲ್ಲಿ ಒಂಥರ ಚಿಕ್ಕ ಡಾಬಾಗಳ ಫೀಲ್ ಬರುತ್ತೆ ಇಲ್ಲಿ ಹೋದಾಗ. ಅದಾದಮೇಲೆ ತುಂಬ ಕ್ರಿಕೆಟ್ ಅಂತೂ ಎಲ್ಲರಿಗೂ ಇಷ್ಟ. ಬಟ್ ಅವಳಿಗೆ ಅವಳು ತುಂಬ ಜನ ಆಗಿಬಿಟ್ರೆ ಅವಳಿಗೊಂಥರ, ನಮಗೆ ಒಂಥರ ಎಷ್ಟು ಮುಟ್ಟು ಆಗುತ್ತೆ ಕ್ರಿಕೆಟಲ್ಲಿ.
ಯಾಕೆ ಹೇಳೋದು? ಯಾಕೆ ಹೇಳೋದು?
ಎಲ್ಲರೂ ಎತ್ಕೋಬೇಕು, ನೋಡಬೇಕು, ಮಾಡಬೇಕು ಅಂತ ಇದ್ರು. ಬಟ್ ಆ ಮಕ್ಕಳಿಗೆ ಸ್ವಲ್ಪ ಅಡ್ಜಸ್ಟ್ ಆಗೋದು ತುಂಬ ಲಡ್ಡು ಅಂತೂ ತುಂಬ ಇಷ್ಟಪಡ್ತಾರೆ. ಅವಳಿಗೆ ಎಲ್ಲರೂ ಹೆಣ್ಮಕ್ಳು ಇಷ್ಟ ಆಗ್ತಾರೆ. ಬಟ್ ಹೆಣ್ಮಕ್ಳಿಂದ ಮಕ್ಕಳಂದರೆ ಅವಳಿಗೆ ತುಂಬ ಇಷ್ಟ.
ಒಳಗಡೆ ಫುಲ್ ಹೋಗ್ತಾ ಇದ್ರು ಇಷ್ಟೊತ್ತು.
ಪೂರಿ ಇತ್ತಲ್ಲ ಕೈಲಿ.
ಮಂಜು ಅಣ್ಣ ಅಂತ ಕೂಡ ಅವಳು. ಅದಾದಮೇಲೆ ಅವಳು ಮಾತಾಡಬೇಕು ಅಳ್ತಾಳೆ, ಇವಾಗ ನಾನು ಮಾತಾಡ್ಸಲ್ಲ ಅಂತ ಹೇಳ್ಬಿಟ್ಟು ಲಡ್ಡು
ಒಳಗಡೆ ಇದೆಯಾ ಫೀಡಿಂಗ್ ರೂಮು?
ಇದೆ, ಇಲ್ಲ ಹೊರಡ್ತೀನಿ.
ಲಡ್ಡು ಅಂತ ಕರೆಯೋಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ ಅವಳು.
ಹೊರಡ್ತೀರಾ? ಮಳೆಯಲ್ಲಿ ಹೆಂಗ್ ಹೋಗ್ತೀರಾ ಇವಾಗ?
ಅದಾದಮೇಲೆ ತುಂಬ ಮಳೆ, ಮಳೆ, ಎಲ್ಲರೂ ಟೂ ವೀಲರ್ಗೆ ಹೋಗೋಣ, ಟೂ ವೀಲರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕಾರ್ ಬಿಟ್ಬಿಟ್ರು.
ಮಳೆ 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 ಮಳೆ.
ಸೊ ನಾನು ಕೂಡ ನಾನು ಪಾಪ ಹೋಗ್ತಾ ಇದ್ದೆ. ಅವಳಿಗೆ ಟ್ಯೂಷನ್ ಇತ್ತು ಸಂಡೇ ಆಗೋದ್ರಿಂದ ತುಂಬ ರಶ್ ಕೂಡ ಇತ್ತು ಟ್ಯೂಷನ್ದು.
ಯಾವಾಗ ಸೈಲೆಂಟ್ ಆಗಿದೆ ಕಿಟಿಕಿಟಿಕ ನೋಡಿ.
ಅಷ್ಟು ರಶ್ ಅಂದರೆ ನೀವೇ ನೋಡಿದ್ರಲ್ವ.
ಪೋಸ್ಟ್ ಕೊಡೋದು ನೋಡಿ ಅಲ್ಲಿ.
ಹಾ, ಹಳು ಇಲ್ಲ ಈಗ, ಸಿಟ್ಟು ಇಲ್ಲ.
ಪೋಸ್ಟ್ ಕೊಡ್ತಾರೆ. ಅವನೆಲ್ಲ.
ಎಲ್ಲರೂ ಕೆಳಗಡೆ ಸ್ಟ್ರಕ್ ಆಗಿಬಿಟ್ಟಿದ್ರು. ಹೋಗೋಕ್ಕೂ ಕೂಡ ಜಾಗ ಇಲ್ಲ, ಬರೋಕ್ಕೂ ಜಾಗ ಇಲ್ಲ. ಸೊ ಅಲ್ಲಿದ್ದವ್ರನ್ನೇ ಮತ್ತೆ ಮಳೇಲಿ ಯಾರೂ ಬರ್ತಿರ್ಲಿಲ್ವಲ್ಲ, ಆಚೆ ಹೋಗೆಲ್ಲ ಮಾತಾಡ್ತಾಯಿದ್ರು, ಅವಳನ್ನ ಮಾತಾಡ್ತಾಯಿದ್ರು. ಕೆಳಗಡೆಯಿಂದ ಮಕ್ಕಳೆಲ್ಲ ಇದ್ರಲ್ಲ, ಅಲ್ಲಿ ಒಂಥರ ನೋಡ್ಕೊಂಡು ಮಾತಾಡ್ತಾಳೆ ಅಂಥೇಳಿ ಮಳೆ.
ಬಿಟ್ಟೋಯ್ತಾರೆ ನಿನ್ನ. ಅವಳು ಅದು ಇಟ್ಕೊಂಡು ಹೇಳ್ತಿದ್ದಾಳೆ. ನಿಮ್ಮ ಹುಡುಗಿಂದ ಮಾಡು, ಪರವಾಗಿಲ್ಲ. ಪುಟಾಣಿ. ಏನು ನಿನ್ನ ಹೆಸರೇನು? ಹಾ, ತೇಜಸ್ವಿನಿ. ನಿನ್ನ ಹೆಸರು? Bye Chaitra. Bye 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 bye. ಮಾತಾಡ್ಸು ಅವ್ರನ್ನ. ಅವತ್ತು ಕೇಳಿದ್ರೆ ಅವತ್ತು ಅಳ್ತಾ ಇದ್ಲು, ಸೊ ಅದಕ್ಕೆ.
ಸರಿ ಅಂತ ಹೇಳಿ ಎಲ್ಲ ಹೊರಟರು. ನಾವು ಕೂಡ ಸ್ವಲ್ಪ ಮಳೆ ನಿಂತ್ಕೊಂತು. ಕ್ಯಾಬ್ ಬುಕ್ ಮಾಡಿದ್ರೆ ಬರ್ತಾನೆ ಇರಲಿಲ್ಲ ಸಮಯ ಸರಿ ಅಂತ ಹೇಳ್ಬಿಟ್ಟು ಆಟೋನ ಕರೆದು, ಯಾರು ಪಾರ್ಟಿ ಕೊಟ್ಟರು ಪಾಪ ಅವರೇ ಕರೆದು ನಮ್ಮನ್ನು ಹಚ್ಬಿಟ್ಟು ಕಳಿಸಿದ್ರು. ಸೊ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಎಲ್ಲರೂ ಒಂಥರ ಕೂಡಿದಾಗ ಮೀನ್ಸು ಜೊತೇಲಿದ್ದಾಗ ತುಂಬ ಖುಷಿ ಅಂತ ಅನಿಸುತ್ತೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೆಲ್ಲ ಜೋಕ್ ಮಾಡ್ತಾರೆ ಯಾವಾಗ ವೀಡಿಯೋಗೆ ಬಂದಾಗೂ ಕೂಡ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.